ಬಾಂಡಿ ಬೀಚ್ ದಾಳಿಕೋರರು ಭಾರತೀಯ ಮೂಲದವರು. ಅತ್ಯಂತ ಭೀಕರ ಸಾಮೂಹಿಕ ಗುಂಡಿನ ದಾಳಿ. ಈ ಇಬ್ಬರನ್ನ ಹೊರತುಪಡಿಸಿ ದಾಳಿಯಲ್ಲಿ ಬೇರೆ ಯಾರೂ ಸಹ ಭಾಗಿಯಾಗಿಲ್ಲ. ಆಸ್ಟ್ರೇಲಿಯಾಕ್ಕೆ ವಲಸೆ ಬಂದ ನಂತರ ಹೈದರಾಬಾದ್ನ ನಿವಾಸಿ ಅಕ್ರಮ್ ಭಾರತಕ್ಕೆ ಎರಡು ಬಾರಿ ಮಾತ್ರ ಬಂದಿದ್ದ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಆಸ್ಟ್ರೇಲಿಯಾದ ಸಿಡ್ನಿಯ ಬಾಂಡಿ ಬೀಚ್ನಲ್ಲಿ ನಡೆದಂಥ ಭೀಕರ ಭಯೋತ್ಪಾದಕ ದಾಳಿ ಇಡೀ ಜಗತ್ತನ್ನೇ ಬೆಚ್ಚಿಬೀಳಿಸಿದೆ. ಭಾನುವಾರ ಸಂಜೆ ಹನುಕ್ಕಾ ಆಚರಣೆಯ ಸಂದರ್ಭದಲ್ಲಿ ಸಣ್ಣ ಉದ್ಯಾನವನದಲ್ಲಿ ನೆರೆದಿದ್ದ ಸುಮಾರು ಒಂದು ಸಾವಿರ ಯಹೂದಿಗಳ ಮೇಲೆ ಇಬ್ಬರು ದಾಳಿಕೋರರು ಗುಂಡನ್ನು ಹಾರಿಸಿದ್ದಾರೆ. ಸಾವಿನ ಸಂಖ್ಯೆ ಹದಿನಾರಕ್ಕೆ ಏರಿದ್ದು ಇತರ ನಲವತ್ತು ಜನ ಗಾಯಗೊಂಡಿದ್ದಾರೆ. ಸಿಡ್ನಿ ಪೊಲೀಸರ ಪ್ರಕಾರ ಬಲಿಯಾದವರು ಮಕ್ಕಳು, ಮಹಿಳೆಯರು ಮತ್ತು ವೃದ್ಧರು ಸೇರಿದಂತೆ ಹತ್ತರಿಂದ ಎಂಬತ್ತೇಳು ವರ್ಷ ವಯಸ್ಸಿನವರು. ಇನ್ನು ದಾಳಿಯಲ್ಲಿ ಇಬ್ಬರು ಪೊಲೀಸ್ ಅಧಿಕಾರಿಗಳು ಸಹ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಟ್ಯಾಸ್ಮೇನಿಯಾದ ಫೋರ್ಟ್ ಆರ್ಥರ್ನಲ್ಲಿ ನಡೆದಂತಹ ದಾಳಿಯ ನಂತರ ಆಸ್ಟ್ರೇಲಿಯಾದಲ್ಲಿ ಸಂಭವಿಸಿದ ಅತ್ಯಂತ ಭೀಕರ ಸಾಮೂಹಿಕ ಗುಂಡಿನ ದಾಳಿ ಇದು ಅಂತ ಹೇಳಲಾಗತ್ತೆ. ಇನ್ನು ಈ ದಾಳಿಯಲ್ಲಿ ಗಾಯಗೊಂಡ ನಲವತ್ತು ಮಂದಿಯ ಪೈಕಿ ಮೂವರು ಭಾರತದ ವಿದ್ಯಾರ್ಥಿಗಳು ಅಂತ ಮಾಧ್ಯಮಗಳು ವರದಿ ಮಾಡಿದೆ. ಈ ಪೈಕಿ ಇಬ್ಬರು ವಿದ್ಯಾರ್ಥಿಗಳು ಚಿಕಿತ್ಸೆ ಪಡೆದಿದ್ದಾರೆ ಅಂತ ಆಸ್ಟ್ರೇಲಿಯಾ ಟುಡೇ ವರದಿ ಮಾಡಿದೆ. ಇನ್ನು ಗಾಯಗೊಂಡ ಭಾರತದ ವಿದ್ಯಾರ್ಥಿಗಳ ಹೆಸರನ್ನ ಇನ್ನೂ ಬಹಿರಂಗಪಡಿಸಿಲ್ಲ. ಇನ್ನು ಎಂಟು ದಿನಗಳ ಕಾಲ ನಡೆಯುವಂತ ಹನುಕ್ಕಾ ಬೈ the sea ಹಬ್ಬ ಡಿಸೆಂಬರ್ ಹದಿನೈದರಿಂದ ಆರಂಭವಾಗಿತ್ತು. ಉತ್ಸವದಲ್ಲಿ ಸಾವಿರಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ರು. ಸಂಭ್ರಮದಿಂದ ನಡೀತಾ ಇದ್ದಂಥ ಹಬ್ಬದ ನಡುವೆ ಕೇಳಿ ಬಂದಂಥ ಗುಂಡಿನ ಸದ್ದು ಜನರನ್ನ ನಡುಗಿಸಿತ್ತು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಬಾಂಡಿ ಬೀಚ್ನಲ್ಲಿ ನಡೆದಂಥ ದಾಳಿ ಸುಮಾರು ಹತ್ತು ನಿಮಿಷಗಳ ಕಾಲ ನಡೆದಿದೆ. ಕಪ್ಪು ಬಟ್ಟೆ ಧರಿಸಿಕೊಂಡು ಬಂದಿದ್ದಂಥ ಇಬ್ಬರು ಜನರ ಮೇಲೆ ಮನಬಂದಂತೆ ಗುಂಡನ್ನು ಹಾರಿಸ್ತಾ ಇದ್ರು. ಈ ದೃಶ್ಯ ಕಂಡಂತ ಜನ ಹೌಹಾರಿದ್ರು, ದಿಕ್ಕಾಪಾಲಾಗಿ ಓಡೋಕೆ ಶುರು ಮಾಡಿದ್ರು. ತಮ್ಮ ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಸುರಕ್ಷಿತ ಸ್ಥಳಗಳತ್ತ ಕಾಲ್ಕಿತ್ರು. ಹೀಗಿದ್ರೂ ಸಹ ಬಂದೂಕುಧಾರಿಗಳ ಕೈಗೆ ಸಿಕ್ಕ ಕೆಲವರು ಗುಂಡೇಟಿಗೆ ಬಲಿಯಾಗ್ತಾರೆ. ಮೃತರಲ್ಲಿ ಹತ್ತು ವರ್ಷದ ಮಗು ಮತ್ತು ಎಂಬತ್ತೇಳು ವರ್ಷದ ವೃದ್ಧರು ಸೇರಿದ್ದಾರೆ ಅಂತ ಹೇಳಲಾಗತ್ತೆ. ಇನ್ನು ಸಿಡ್ನಿಯ ಬೀಚ್ನಲ್ಲಿ ನಡೆದಂಥ ಘಟನೆ ಕಳೆದ ಮೂವತ್ತು ವರ್ಷಗಳಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದಂಥ ಅತ್ಯಂತ ಭೀಕರ ದಾಳಿಯಾಗಿದೆ. ಪೊಲೀಸ್ ತನಿಖೆಯಿಂದ ಈ ದಾಳಿಯ ಇಬ್ಬರು ದುಷ್ಕರ್ಮಿಗಳು ತಂದೆ ಮತ್ತು ಮಗ ಅಂತ ಗೊತ್ತಾಗಿದೆ. ಇನ್ನು ಐವತ್ತು ವರ್ಷದ ಸಾಜಿದ್ ಅಕ್ರಮ್ ಮತ್ತು ಅವರ ಮಗ ಇಪ್ಪತ್ನಾಲ್ಕು ವರ್ಷದ ನವೀದ್ ಅಕ್ರಮ್. ಐವತ್ತು ವರ್ಷದ ಸಾಜಿದ್ ಅಕ್ರಮ್ ಹಣ್ಣಿನ ಅಂಗಡಿಯೊಂದರ ಮಾಲೀಕನಾಗಿದ್ದ. ಈತ ಪೊಲೀಸರ ಗುಂಡೇಟಿಗೆ ಸ್ಥಳದಲ್ಲೇ ಮೃತಪಡ್ತಾನೆ. ಇನ್ನು ಈತನ ಮಗ ನವೀದ್ ಅಕ್ರಮ್, ಈತನನ್ನ ಘಟನಾ ಸ್ಥಳದಲ್ಲೇ ಬಂಧಿಸಲಾಗಿದ್ದು ಪ್ರಸ್ತುತ ಆಸ್ಪತ್ರೆಯಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾನೆ. ಸೊ ಈತನ ಸ್ಥಿತಿ ಗಂಭೀರವಾಗಿದ್ರೂ ಸ್ಥಿರವಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ತಂದೆ ಮಗ ಈ ಇಬ್ಬರು ಪುರುಷರು ಮೀನುಗಾರಿಕೆಯ ನೆಪದಲ್ಲಿ ಬೀಚ್ಗೆ ಬಂದು ಮನಬಂದಂತೆ ಗುಂಡು ಹಾರಿಸೋಕೆ ಶುರು ಮಾಡಿದ್ರು ಅಂತ ಗೊತ್ತಾಗಿದೆ. ಸೊ ದಾಳಿ ಸುಮಾರು ಹತ್ತು ನಿಮಿಷಗಳ ಕಾಲ ನಡೆಯಿತು ಮತ್ತು ದಾಳಿಕೋರರು ಬೋಲ್ಟ್ ಆಕ್ಷನ್ ರೈಫಲ್ಸ್ ಮತ್ತು ಶಾರ್ಟ್ ಗನ್ಸ್ಗಳನ್ನು ಬಳಸಿದ್ರು. ಭಯೋತ್ಪಾದಕ ದಾಳಿ ಆಸ್ಟ್ರೇಲಿಯಾದಾದ್ಯಂತ ದುಃಖ ಮತ್ತು ಆಕ್ರೋಶದ ವಾತಾವರಣವನ್ನು ಹುಟ್ಟಾಕಿದೆ. ಜೊತೆಗೆ ಯಹೂದಿ ನೆರೆಹೊರೆಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಸೊ ಈ ಇಬ್ಬರನ್ನ ಹೊರತುಪಡಿಸಿ ದಾಳಿಯಲ್ಲಿ ಬೇರೆ ಯಾರೂ ಸಹ ಭಾಗಿಯಾಗಿಲ್ಲ. ಮೇಲ್ನೋಟಕ್ಕೆ ಯಹೂದಿಗಳನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ ಅನ್ನೋದು ಬೆಳಕಿಗೆ ಬಂದಿದ್ದು, ನಿಖರ ಕಾರಣವನ್ನ ಹಂತಕನಿಂದ ಪಡಿಬೇಕಾಗಿದೆ ಅಂತ ನ್ಯೂ ಸೌತ್ ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಆರೋಪಿಗಳಾದ ತಂದೆ ಮಗ ಒಟ್ಟು ಆರು ಬಂದೂಕುಗಳನ್ನು ಖರೀದಿಸಿದ್ರು ಅಂತ ತನಿಖೆಯಿಂದ ಗೊತ್ತಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಈ ಎಲ್ಲಾ ಶಸ್ತ್ರಾಸ್ತ್ರಗಳಿಗೂ ಸಹ ಕಾನೂನುಬದ್ಧ ಪರವಾನಗಿಯೂ ಸಹ ಇತ್ತು. ದಾಳಿಯ ವೇಳೆ ಅವುಗಳನ್ನು ಬಳಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿರುವುದಾಗಿ ವರದಿಯಾಗಿದೆ. ಸೊ ದಾಳಿಕೋರರು ಬೋಲ್ಟ್ ಆಕ್ಷನ್ ರೈಫಲ್ಸ್ ಮತ್ತು ಶಾಟ್ಗಳನ್ನು ಹೊತ್ತೊಯ್ತಾ ಇರುವಂತಹ ವಿಡಿಯೋ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪ್ರಸ್ತುತ ಕೇವಲ ಇಬ್ಬರು ದಾಳಿಕೋರರು ಮಾತ್ರ ಇದ್ದಾರೆ ಅಂತ ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ದೇಶದಾದ್ಯಂತ ಯಹೂದಿ ಸಮುದಾಯ ಪ್ರದೇಶಗಳು ಮತ್ತು ಧಾರ್ಮಿಕ ಸ್ಥಳಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಈ ಭಯೋತ್ಪಾದಕ ದಾಳಿ ಆಸ್ಟ್ರೇಲಿಯಾವನ್ನ ಮಾತ್ರವಲ್ಲ, ಇಡೀ ಜಗತ್ತನ್ನ ಆಘಾತಗೊಳಿಸಿದೆ. ಸಾಮಾನ್ಯವಾಗಿ ಸಂತೋಷ ಮತ್ತು ಶಾಂತಿಯ ಸಂಕೇತ ಅಂತ ಪರಿಗಣಿಸಲಾದ ಬೋಂಡಿ ಬೀಚ್ ಕಳೆದ ಎರಡು ಮೂರು ದಿನಗಳಿಂದ ಶೋಕ ಮತ್ತು ಮೌನದಲ್ಲೇ ಮುಳುಗಿದೆ. ಇನ್ನು ಅಚ್ಚರಿಯ ಸಂಗತಿ ಅಂತಂದ್ರೆ, ಯಾವುದೇ ಶಸ್ತ್ರಾಸ್ತ್ರ ಇಲ್ಲದ ವ್ಯಕ್ತಿಯೊಬ್ಬ ಸಿನಿಮೀಯ ರೀತಿಯಲ್ಲಿ ಬಂದೂಕುದಾರಿಯನ್ನ ಹಿಡಿದು ಬಂದೂಕನ್ನ ಕಸಿದುಕೊಂಡಿದ್ದು ಹಲವರ ಜೀವ ಉಳಿಸುವಲ್ಲಿ ಈತ ಯಶಸ್ವಿಯಾಗಿದ್ದಾನೆ. ಈ ಘಟನೆಯ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಗುಂಡಿನ ದಾಳಿಯ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ನಾಗರಿಕ ಪ್ರಾಣವನ್ನ ಲೆಕ್ಕಿಸದೇನೆ ಬಂದೂಕುದಾರಿಯೊಬ್ಬನನ್ನ ಎದುರಿಸಿದ ದೃಶ್ಯಾವಳಿಯ ವೈರಲ್ ಆಗ್ತಾ ಇದೆ. ಕೇವಲ ಹದಿನೈದು ಸೆಕೆಂಡ್ಗಳ ಈ ವಿಡಿಯೋದಲ್ಲಿ ಶಸ್ತ್ರಾಸ್ತ್ರ ರಹಿತ ವ್ಯಕ್ತಿಯೊಬ್ಬ ಪಾರ್ಕ್ ಮಾಡಿದಂಥ ಕಾರುಗಳ ಹಿಂದೆ ಅಡಗಿರ್ತಾನೆ. ನಂತರ ಓಡ್ ಹೋಗಿ ಮರದ ಹಿಂದೆ ಅಡಗಿದ್ದಂಥ ಬಂದೂಕುದಾರಿಯನ್ನ ಹಿಂದಿನಿಂದ ಕುತ್ತಿಗೆಗೆ ಹಿಡಿದು ಅವನ ಬಳಿ ಇದ್ದಂಥ ರೈಫಲ್ ಅನ್ನ ಕಿತ್ಕೊಳ್ತಾನೆ. ಈ ವೇಳೆ ಬಂದೂಕುದಾರಿ ನೆಲಕ್ಕೆ ಬೀಳ್ತಾನೆ. ಈ ಧೀರ ವ್ಯಕ್ತಿ ರೈಫಲ್ ಅನ್ನ ಮತ್ತೆ ಆತನ ಕಡೆಗೆ ತೋರಿಸಿ ಆತನನ್ನ ಮಣಿಸ್ತಾನೆ. ಆತನ ಈ ಸಾಹಸವನ್ನ ಜನ ಕೊಂಡಾಡ್ತಿದ್ದಾರೆ. ಇನ್ನು ಈ ಆಸ್ಟ್ರೇಲಿಯಾದ ಸಿಡ್ನಿಯ ಬಾಂಡಿ ಬೀಚ್ನಲ್ಲಿ ಯಹೂದಿಗಳ ಆಚರಣೆಯನ್ನು ಗುರಿಯಾಗಿಸಿಕೊಂಡು ನಡೆದಂಥ ದಾಳಿ ಬಳಿಕ ಆಸ್ಟ್ರೇಲಿಯಾ ಸರ್ಕಾರ ಯಹೂದಿ ವಿರೋಧಿ ನೀತಿಯನ್ನು ಉತ್ತೇಜಿಸ್ತಾ ಇದೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಆರೋಪಿಸಿದ್ದಾರೆ. ಪ್ಯಾಲೆಸ್ಟೀನಿಯನ್ ರಾಜ್ಯತ್ವವನ್ನು ಗುರುತಿಸೋದಾಗಿ ಕ್ಯಾನ್ಬೆರಾ ಘೋಷಿಸಿದ ನಂತರ ಆಗಸ್ಟ್ನಲ್ಲಿ ಆಂಥೋನಿ ಅಲ್ಬನೀಸ್ಗೆ ಕಳುಹಿಸಿದ ಪತ್ರವನ್ನು ಉಲ್ಲೇಖಿಸಿದ ನೆತನ್ಯಾಹು ಈ ರೀತಿ ಹೇಳಿದ್ದಾರೆ. ಮೂರು ತಿಂಗಳ ಹಿಂದೆನೆ ನಿಮ್ಮ ಯಹೂದಿ ವಿರೋಧಿ ನೀತಿಯ ಬೆಂಕಿ ಮೇಲೆ ತುಪ್ಪ ಸುರಿದಂತೆ ಅಂತ ಆಸ್ಟ್ರೇಲಿಯಾದ ಪ್ರಧಾನಿಗೆ ಬರೆದಿದ್ದಾಗಿ ತಿಳಿಸಿದ್ದಾರೆ. ಇನ್ನು ಈ ಇಬ್ಬರು ದಾಳಿಕೋರರು ಸಹ ಭಾರತದ ಮೂಲದವರು ಅಂತ ಫಿಲಿಪೈನ್ಸ್ ವಲಸೆ ಬ್ಯೂರೋ ಮಂಗಳವಾರ ದೃಢಪಡಿಸಿದೆ. ಇವರ ಬಳಿ ಭಾರತದ ಪಾಸ್ಪೋರ್ಟ್ ಕೂಡ ಇರೋದಾಗಿ ತಿಳಿಸಿದ್ದಾರೆ. ಈತ ಕೊನೆಯ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತಕ್ಕೆ ಬಂದಿದ್ದ. ಅಚ್ಚರಿ ಅಂತಂದ್ರೆ ಆತ ಇಲ್ಲಿವರೆಗೂ ಸಹ ವಿದೇಶದಲ್ಲಿದ್ರೂ ಆತ ತನ್ನ ಭಾರತೀಯ ಪೌರತ್ವವನ್ನ ಬಿಟ್ಕೊಟ್ಟಿರಲಿಲ್ಲ. ಆದರೆ ಸಿಡ್ನಿ ದಾಳಿಯಲ್ಲಿ ಎರಡನೇ ಶಂಕಿತನಾಗಿರುವ ಆತನ ಮಗ ಮತ್ತು ಒಬ್ಬ ಮಗಳು ಆಸ್ಟ್ರೇಲಿಯಾದಲ್ಲೇ ಜನಿಸಿದ್ದು, ಅವರು ಆಸ್ಟ್ರೇಲಿಯಾದ ಪೌರತ್ವವನ್ನ ಹೊಂದಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಎರಡ್ ಸಾವಿರದ ಒಂಬತ್ತರಲ್ಲಿ ತನ್ನ ತಂದೆ ಮೃತಪಟ್ಟಾಗ್ಲೂ ಸಾಜಿದ್ ಅಕ್ರಮ್ ಹೈದರಾಬಾದ್ಗೆ ಬಂದಿರಲಿಲ್ಲ. ಅಷ್ಟೇ ಅಲ್ಲ, ತನ್ನ ಎಂಬತ್ತು ವರ್ಷದ ತಾಯಿ ಅನಾರೋಗ್ಯದಿಂದ ಬಳಲ್ತಾ ಇದ್ರೂ ಸಹ ಈತ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇರಲಿಲ್ಲ ಅಂತ ಈತನ ಕುಟುಂಬ ಬೇಸರವನ್ನು ವ್ಯಕ್ತಪಡಿಸಿದೆ.
ಸೊ ಆಸ್ಟ್ರೇಲಿಯಾದ ಗೃಹ ಸಚಿವ ಟೋನಿ ಬರ್ಕ್ ಪತ್ರಿಕಾಗೋಷ್ಠಿಯಲ್ಲಿ ಭಯೋತ್ಪಾದಕರ ದಾಳಿಯನ್ನು ಉಲ್ಲೇಖಿಸಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿದ್ಯಾರ್ಥಿ ವೀಸಾದ ಮೇಲೆ ದೇಶಕ್ಕೆ ಇವರು ಆಗಮಿಸಿದ್ರು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಉದ್ಯೋಗ ಹುಡುಕಿಕೊಂಡು ಭಾರತವನ್ನು ತೊರೆಯುವ ಮೊದಲು ಹೈದರಾಬಾದ್ನಲ್ಲಿ ವಾಣಿಜ್ಯ ಪದವಿಯನ್ನ ಈತ ಪೂರ್ಣಗೊಳಿಸಿದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿದ್ಯಾರ್ಥಿ ವೀಸಾದ ಮೇಲೆ ಆಸ್ಟ್ರೇಲಿಯಾಕ್ಕೆ ವಲಸೆ ಬಂದ ನಂತರ ಹೈದರಾಬಾದ್ನ ಟೋಲಿ ಚೌಕಿ ನಿವಾಸಿ ಅಕ್ರಮ್ ಭಾರತಕ್ಕೆ ಕೇವಲ ಎರಡರಿಂದ ಮೂರು ಬಾರಿ ಮಾತ್ರ ಬಂದಿದ್ದ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಅಕ್ರಮ್ ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಆಸ್ಟ್ರೇಲಿಯಾದಲ್ಲಿ ವಾಸಿಸ್ತಾ ಇದ್ದ ಮತ್ತು ಆ ಅವಧಿಯಲ್ಲಿ ಹೈದರಾಬಾದ್ನಲ್ಲಿರುವ ಅವನ ಕುಟುಂಬದ ಜೊತೆಗೆ ಸಂಪರ್ಕವನ್ನು ಹೊಂದಿದ್ದ ಅಂತ ತನಿಖಾಧಿಕಾರಿಗಳು ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.